ಆಯ್ದಕ್ಕಿ ಮಾರಯ್ಯ, ಲಕ್ಕಮ್ಮ. ಆಯ್ದಕ್ಕಿ ಮಾರಯ್ಯ 12ನೆಯ ಶತಮಾನದ ಒಬ್ಬ ಶ್ರಮಜೀವಿ ಶರಣ. ಆತನ ಹೆಂಡತಿಯ ಹೆಸರು ಲಕ್ಕಮ್ಮ. ಅವರ ಊರು ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಅಮರೇಶ್ವರ. ಆ ಊರಿನ ದೈವದ ಹೆಸರೂ ಅಮರೇಶ್ವರ. ಮಾರಯ್ಯ ಮತ್ತು ಲಕ್ಕಮ್ಮ ಇಬ್ಬರೂ ವಚನಕಾರರು. ದಲಿತ ವರ್ಗಕ್ಕೆ ಸೇರಿದ ಇವರನ್ನು ಅಲ್ಲಿನ ಮೇಲುವರ್ಗದವರು ಕೀಳಾಗಿ ಕಾಣುತ್ತಿದ್ದರು. ಆ ಅವಮಾನ ತಾಳಲಾಗದೆ ಅವರು ಊರನ್ನೇ ಬಿಡಬೇಕೆಂದು ನಿರ್ಧಾರ ಮಾಡಿದರು. ಅಷ್ಟರಲ್ಲಿ ಅವರು ಬಸವಣ್ಣನವರಿದ್ದ ಕಲ್ಯಾಣದ ಬಗೆಗೆ ಕೇಳಿದ್ದರು. ಕಲ್ಯಾಣದಲ್ಲಿ ಎಲ್ಲರಿಗೂ ಸಮಾನ ಗೌರವ ಇದೆ ಎಂಬುದನ್ನು ತಿಳಿದು ಕಲ್ಯಾಣಕ್ಕೆ ಹೋಗಿ ನೆಲೆಸಿದರು. ಕಲ್ಯಾಣದಲ್ಲಿ ಬಸವಣ್ಣನವರು ಒಂದು ಹೊಸ ಸಮಾಜವನ್ನು ಸ್ಥಾಪಿಸಿದ್ದರು. ಆ ಸಮಾಜದಲ್ಲಿ ಸ್ತ್ರೀ ಪುರುಷ ಭೇದವಿರಲಿಲ್ಲ, ಮೇಲು ಕೀಳು ಭಾವವಿರಲಿಲ್ಲ, ಬಡವ ಶ್ರೀಮಂತ ವ್ಯತ್ಯಾಸವಿರಲಿಲ್ಲ. ಯಾರೇ ವ್ಯಕ್ತಿ, ಆತ ಪಂಡಿತನಿರಲಿ, ಪಾದರಕ್ಷೆ ಮಾಡುವವನಿರಲಿ, ಎಲ್ಲರೂ ಸಮಾನರೇ. ಆದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಯಾವುದಾದರೂ ಕೆಲಸವನ್ನು ಮಾಡಬೇಕಾಗಿತ್ತು. ತನಗೆ ಇಷ್ಟವೆನಿಸುವ ಕೆಲಸವನ್ನು ಆಯ್ದುಕೊಳ್ಳಲು ಅವಕಾಶವಿತ್ತು. ನಿಷ್ಠೆಯಿಂದ ಮಾಡುವ ಆ ಕೆಲಸಕ್ಕೆ ಕಾಯಕ ಎಂದು ಕರೆಯಲಾಗುತ್ತಿತ್ತು. ಯಾರೇ ಇರಲಿ, ದುಡಿಯದೆ ಉಣ್ಣುವುದು ಧರ್ಮವಲ್ಲ ಎನ್ನುವುದು ಅಲ್ಲಿನ ನಿಯಮವಾಗಿತ್ತು. ಅಮರೇಶ್ವರದಿಂದ ಕಲ್ಯಾಣಕ್ಕೆ ಬಂದು ನೆಲೆಸಿದ ಮಾರಯ್ಯ ಆರಿಸಿಕೊಂಡ ಕಾಯಕ ಯಾವುದು ಗೊತ್ತೇ? ಅದು ಹೊಲ ಗದ್ದೆ ಉಳುವುದಲ್ಲ, ಬಟ್ಟೆ ನೇಯುವುದಲ್ಲ, ಬಡಗಿ ಕೆಲಸವಲ್ಲ, ಕಮ್ಮಾರನ ಕೆಲಸವಲ್ಲ, ಮಡಕೆ ಮಾಡುವುದಲ್ಲ, ಮತ್ತೆ ಯಾವ ಕಾಯಕ? ಅದು ಅಕ್ಕಿಕಾಳು ಆರಿಸುವ ಕಾಯಕ. ಬಸವಣ್ಣನವರ ದಾಸೋಹದ ಮನೆಯ ಮುಂದೋ, ಬೀದಿಯಲ್ಲೋ, ಅಂಗಡಿ ಮುಂಗಟ್ಟುಗಳ ಮುಂದೋ, ಹೊಲ ಗದ್ದೆಗಳಲ್ಲಿ ಬಿದ್ದ ತೆನೆಗಳಿಂದಲೋ ಚೆಲ್ಲಿಬಿದ್ದ ಕಾಳುಗಳನ್ನು ಸಂಗ್ರಹಿಸಿ ತರುವುದು. ಹಾಗೆ ಸಂಗ್ರಹಿಸಿ ತಂದ ಅಕ್ಕಿ ಕಾಳಿನಿಂದ ಅಡುಗೆ ಮಾಡಿ ಬಡಿಸುವುದು ಮಾರಯ್ಯನ ಪತ್ನಿ ಲಕ್ಕಮ್ಮನ ಕೆಲಸ. ಮಾಡಿದ ಅಡುಗೆಯನ್ನು ಅವರಷ್ಟೇ ಉಣ್ಣುತ್ತಿರಲಿಲ್ಲ. ಹಸಿದು ಬಂದವರಿಗೆ, ಅಸಹಾಯಕರಿಗೆ, ಅನಾಥರಿಗೆ ಉಣ್ಬಿಡಿಸಿ ಎಲ್ಲರ ಊಟವಾದ ನಂತರ ತಾವು ಉಣ್ಣುತ್ತಿದ್ದರು. ಇದಕ್ಕೆ ಶರಣ ಸಂಸ್ಕೃತಿಯಲ್ಲಿ ದಾಸೋಹೆನ್ನಲಾಗಿದೆ. ಹೀಗೆ ಅಲ್ಲಲ್ಲಿ ಚೆಲ್ಲಿಬಿದ್ದು ವ್ಯರ್ಥವಾಗುತ್ತಿದ್ದ ಅಕ್ಕಿಕಾಳನ್ನು ಆಯ್ದು ತರುತ್ತಿದ್ದ ಕಾರಣ ಮಾರಯ್ಯನಿಗೆ ಆಯ್ದಕ್ಕಿ ಮಾರಯ್ಯ ಎಂದೇ ಹೆಸರಾಯಿತು. ಒಂದು ರೀತಿಯಲ್ಲಿ ಮಾರಯ್ಯ ಲಕ್ಕಮ್ಮ ದಂಪತಿ ಕಾಯಕ ಮತ್ತು ದಾಸೋಹದ ದಂಪತಿಯಾಗಿದ್ದರು. ಹೀಗಿರುವಾಗ ಒಂದು ದಿನ ಮಾರಯ್ಯ ಯಾರೊಡನೆಯೋ ಮಾತನಾಡುತ್ತ ಕುಳಿತು ಆ ಹೊತ್ತಿನ ಕಾಯಕವನ್ನೇ ಮರೆತುಬಿಟ್ಟಿದ್ದ. ಅದನ್ನು ಕಂಡು ಲಕ್ಕಮ್ಮ ಮಾರಯ್ಯನನ್ನು ಎಚ್ಚರಿಸಿ, ಕಾಯಕ ನಿಂದಿತ್ತು ಹೋಗಯ್ಯ ಎಂದು ಹೇಳಿದಳು. ಏಕೆಂದರೆ ಅಂದಿಗೆ ಬೇಕಾದುದನ್ನು ಅಂದೇ ಗಳಿಸಬೇಕೆಂಬುದು ಕಾಯಕದ ಸೂತ್ರ. ಎರಡು ಮುಂದುವರೆಯಲಿದೆ.